ಬೀದಿಯಲ್ಲಿ ಕೂತು ಮೋಟರ್ ಕರೆಂಟ್ ನಲ್ಲಿ ಜೀವ ಕೊಟ್ಟು ಮೋಟರ್ ಹತ್ತಿ ಕೂತು ಚಾಲು ಮಾಡಿದ್ ಏನೇನೇ ಮಾಡಿ ಅಲ್ಲ ಸ್ವಾಮಿ, ನಮಗ್ ನೀವು ಏನು ಕುಡಿದು ಬೇಕಾಗಿಲ್ಲ, ಕೇವಲ ಡಿಜಾಲ ಪೆಟ್ರೋಲ ಮೇಲಿನ ಸುಂಕ ತೆಗೆದ್ರೆ ನಾವು ನಿಮಗೆ ದೇನೆ ಕೊಡ್ತೀವಿ ಅಂತ ಹೇಳ್ತಾನ. ಸರ್ಕಾರಕ್ಕೆ ದೇನೆ ಕೊಡ್ತೀವಿ ನಾವು ರೈತರು. ಇರ್ತಕ್ಕಂಥದ್ದು ನಿಮ್ ಏನಿಗೆ ನೀವೇನ್ ಕೊಡ್ತಿಲ್ಲ, ಗೊಬ್ಬರ ಮೇಲಿನ ಸುಂಕ, ಟ್ಯಾಕ್ಸ್ಗಳನ್ನ, ಡಿಜಾಲ್ ಮೇಲೆ ಟ್ಯಾಕ್ಸ್ಗಳನ್ನ ತೆಗೆದ್ರ ನಾವು ನಿಮ್ಗಲು ಸರ್ಕಾರಕ್ಕ ಏನೇ ಕೊಡುವಂತ ತಾಕತ್ತೈತ್ರಿ ರೈತ್ರಿ. ಅಂತದ್ ನಿಮ್ಮಲ್ಲಿದೇನಾ? ಕೇವಲ ಐವತ್ ಸಾವಿರ ರೂಪಾಯಿ ಸಬ್ಸಿಡಿ ಮಾಡಿ, ಐವತ್ ಸಾವಿರ ರೂಪಾಯಿ ನಮ್ಗೆ ಸಬ್ಸಿಡಿ ಕೊಟ್ಟ ಐವತ್ ಸಾವಿರ ರೂಪಾಯಿ ಸಾಲ ಸೂಟ್ ಮಾಡಿ, ಸಾಲ ಸೂಟ್ ಮಾಡಿದ ಜಗತ್ತೆಲ್ಲ ಹೇಳ್ತೀರಿ ನೀವು. ಏನ್ರಿ ಇದು ನಮ್ಮ ಪರಿಸ್ಥಿತಿ? ಈ ರೀತಿ ನಾ ನಮ್ಮ ಪರಿಸ್ಥಿತಿ. ನಾವೇ ತಯಾರು ಮಾಡಿ ಒಂದು ಒಂದು ಸಮಾರಂಭದಲ್ಲಿ ಕೂತಾಗ ಒಬ್ಬ ವ್ಯಕ್ತಿ ಕೇಳಿದ, ಅಣ್ಣ ಯಾರ್ಯಾರು ತಿಂತೀರಿ ಅಂತವ್ರು ಕೈ ಮಾಡ್ರಿ ಅಂತಂದ್ರು. ಯಾರು ಎಲ್ಲಾರು ತಿನ್ಬೇಕಲ್ವಾ? ಅನ್ನ ತಿಂದವ್ರು ಯಾರಿದಾರ? ಕಾಗದ ತಿಂತಾರ ಅವ್ರ? ಅದಕ್ಕೆ ಹೇಳ್ರು ಮಹಾತ್ಮರು ಹೇಳ್ರು, ನೋಡ್ರಿ ಜಗತ್ನಾಗ ಇರ್ತಕ್ಕಂಥ ಅನ್ನದಾತ ಹೆಚ್ಚಿನ ಅವದಾನ ಬಹಳ, ಅವನು ತುಳಿದ ಪೆೌಟಿಗೆ ಮಾಡಿ ಏರಿ ಹೋಗುವಂತ ದುಷ್ಟ ಶಕ್ತಿಗಳದಾವ. ಅದಕ್ಕೆ ನಾವು ಏನ್ ಹೇಳ್ಬೇಕಾಗಿತ್ತು ಅಂದ್ರ, ಇದೇ ಹಿರಿಯರು ಹೇಳ್ರು, ನಮ್ಮಲ್ಲಿ ಶಕ್ತಿ ಐತಿ ಕರೆ ಒಕ್ಕಟ್ಟಿಲ್ಲ ಅಂತ ಹೇಳ್ರು. ಇದು ಸತ್ಯವಾದ ಮಾತು. ಈಗ ಯಾಕಂದ್ರೆ ನಮ್ಮಲ್ಲೇ ಓಡಿಸ್ಬಿಡ್ತಾರ ಅವ್ರು. ಏನೇನು ರಾಜಕೀಯಗಳ ವ್ಯಕ್ತಿಗಳು ಬಂದು ನಮ್ಮಲ್ಲೇ ನೂರ ಎಂಟು ಹಾಕಿ ನಮ್ಮ ರೈತರ ಓಡಿಸ್ಬಿಡೋದು. ನಮಗ್ ಒಂದು ಮಾರ್ಕೆಟ್ ಅನ್ನ ಕೊಡ್ಬೇಕಲ್ಲ ಅವರು. ಯಾಕಂದ್ರೆ ಸರ್ಕಾರ ಬಂದಾವ, ಸರ್ಕಾರ ಹೋಗ್ಯಾವ, ನೇರವಾಗಿ ರೈತ ಮಾರ್ಕೆಟ್ ಇದೆನಾ? ನೇರವಾಗಿ ರೈತನಲ್ಲಿ ಹೋಗಿ ಕೂತಲ್ಲಿ ಮಾರುವಂತ ಶಕ್ತಿ ಐತೆ? ಕೇವಲ ರೈತನ ಇರ್ತಕ್ಕಂಥ ಬರೇ ಐವತ್ತು ರೂಪಾಯಿಗೆ ಮಾರುವಂತ ಮಾಲ ಒಬ್ಬ ದಲಾಲ ನೂರು ರೂಪಾಯಿ, ಹತ್ತು ರೂಪಾಯಿ, ನೂರ ಹತ್ತು ರೂಪಾಯಿಗೆ ಮಾರ್ಕೋತಾರೆ. ನೋಡ್ರಿ, ನಾವು ಬೆಳೆಸಿ, ನಾವು ಬೆಳೆದ, ನಾವೆಲ್ಲ ಇದನ್ನ ಮಾಡಿ ನಾವು ಬರೀ ಐವತ್ತು ರೂಪಾಯಿ ತೊಳೆದು ಅವ್ರು ನೂರ ಹತ್ತು ರೂಪಾಯಿ ತೊಳೆದು. ನೋಡ್ರಿ ವ್ಯಕ್ತಿ ಅಂತ ನಮ್ಮ ಪರಿಸ್ಥಿತಿ, ರೈತರ ಪರಿಸ್ಥಿತಿ ಇಂಥದೆಲ್ಲ ಆಗ್ಬಾರ್ದು. ನಮ್ಮಲ್ಲಿ ಇರ್ತಕ್ಕಂಥ ಶಕ್ತಿ ಇರಬೇಕು, ನಮ್ಮಲ್ಲಿ ಇರೋಂಥ ವ್ಯಕ್ತಿ ಬೇಕು, ನಮ್ಮಲ್ಲಿ ಮಕ್ಕಳಂತ ತಿಳುವಳಿಕೆ ಬೇಕು, ನಮ್ಮಲ್ಲಿ ಸಂಸ್ಕಾರ ಬೇಕು. ಆವಾಗ ನಾವು ಉದ್ಧಾರಕ್ಕೂ ದೇಶ ಉದ್ಧಾರ ಆಗತ್ತೆ. ತಮ್ಮ ಬ್ಯಾಳಿ ಬೇಸ್ಕೊಳ್ಳೋಕೋಸ್ಕರ ನಮ್ಮನ್ನು ಬಳಸ್ತಾರ ಹೊರತಾಗಿ ನಮ್ಗೇನು ಅನುಕೂಲ ಅಂತ ಆಗಂಗಿಲ್ಲ. ನೋಡ್ರಿ ಬೇಕಾದ್ರೆ ಏನ್ ಮಾಡ್ಯಾರ ನಮ್ಗೆ ಅನುಕೂಲ? ಪ್ರತ್ಯೇಕ ಮಾರ್ಕೆಟ್ ಮಾಡ್ಯಾರ ನಮಗ? ಮಾಡಿಲ್ಲ.
ನಮ್ಮ ಮಾಲು ಹೋದವು ದಲಾಲ ಕೈ ಕುಡ್ದು, ದಲಾರ ಇದ್ದ ನಮ್ ಕೊಟ್ಟಡ್ ತೊಳೆದು, ಕಾಟಾದಾಗ ಹೊಡಿದು, ಎಲ್ಲ ಹೊಡಿದು. ಈ ಪರಿಸ್ಥಿತಿಯಾಗಿ ನಮ್ಮ ಬಾಳೆ ಆಗೈತಿ. ನಾನು ಹೆಚ್ಚಿಗೆ ಕುತ್ತಿರಿ ಕಾ ಮಗಲಾಗ ನಾವು ಹಿರಿಯರ ಭಾಳ ಮಾತಾಡ್ಬಿಡ್ರಿ, ನಾವು ಟೈಮ್ ಆಗೈತಿ ತಿಳಿದ್ರು. ನಾನು ಭಾಳ ಮಾತಾಡ್ದ, ಬರೀ ಎರಡೇ ಎರಡು ಮಾತು ಮುಗಿಸಿ ನಮ್ಮ ಅನ್ನದಾತಗಳಿಗೆ, ಸೈನಿಕರಿಗೆ, ಪತ್ರಕರ್ತ ಪ್ರತಿನಿಧಿಗಳಿಗೆ ಎಲ್ಲರಿಗೂ ನಾನು ವಹಿಸಿ ನನ್ನ ಎರಡು ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದಾಗ ಎಲ್ಲರೂ ಪಾಲ್ಗೊಂಡಿದ್ದೀರಿ. ರೈತರು ಇನ್ನೂ ಏನೈತೆ ಅಂದ್ರ ಬಲವಾದ ತಾಕತ್ತನ್ನು ಆ ಅಲ್ಲಮ ಪ್ರಭುದೇವರು ನಿಮ್ಗೆ ಕೊಡ್ಲಿ. ನ್ಯಾಯ ನೀತಿ ಧರ್ಮವನ್ನು ರಕ್ಷಣೆ ಮಾಡಿಕೊಂಡು ಧರ್ಮದ ಮಾರ್ಗದಲ್ಲಿ ನೀವು ನಡೆದ್ರ ನಿಮ್ಗೆ ಎಲ್ಲರೂ ಹಿಂದೆ ಸರಿತಾರೆ. ನಾವೇನಾದ್ರೂ ತಪ್ಪ ದಾರಿ ಹಿಡಿದೀವಪ್ಪ ಅಂದ್ರ ಹಿಂದೆಲ್ಲ ಹಂಗ ಹಾಕಿಸಿಂದ ಇವತ್ತು ಪರಿಸ್ಥಿತಿ ಕೆಟ್ಟ ಹೋಗಿತ್ತು. ಈ ಸಲ ಎಲ್ಲರೂ ನೀವು ಗಟ್ಟಿಯಾಗಿರ್ತೇಳಿ ಮುಂದಿನ ಗುರಿ ಮುಟ್ಟಿರಿ. ಇನ್ನೂ ನೀವು ಗಟ್ಟಿಯಾಗಿರ್ಲಿ. ದೇವರ ಆಶೀರ್ವಾದದಿಂದ ನಿಮಗೆ ಹೆಚ್ಚಿನ ಆಶೀರ್ವಾದ ಸಿಕ್ಕು ನಿಮ್ಗೆ ಆಯುಷ್ಯ ಆರೋಗ್ಯ ಭಾಗ್ಯನ ಕೊಟ್ಟು ಕಾಪಾಡ್ಲಂತ ಹಾರೈಸುತ್ತೀನಿ. ಮತ್ತು ಕೆ ಆರ್ ಎಸ್ ಸಂಸ್ಥೆಯವರು ಬಂದ ಕೇಸಿಂದ ಅವರು ಪಾಲ್ಗೊಂಡಿದ್ದಾರೆ. ವಿ ಸೋಮಣ್ಣ ಅವರು, ಜಿ ಸೋಮಣ್ಣ ಶಿವಣ್ಣ ಅವರು ಬೆಂಗಳೂರಿಂದ ಆಗಮಿಸಿ ನಮ್ಮ ಮಾತಿಗೆ ಒಗ್ಗಟ್ಟು ಅಲ್ಲಿಂದ ಇಲ್ಲಿವರೆಗೆ ಬಂದ ಕೇಸಿಂದ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ಅನುಭವ ನುಡಿಗಳನ್ನು ನಿಮಗೆ ಕೊಟ್ಟರು. ಎಲ್ಲಾರು ನೀವು ಕೇಳಿದ್ರಿ. ಅವರು ಪ್ರತಿನಿತ್ಯ ಸೇವೆಯನ್ನು ಹನ್ನೆರಡು ತಿಂಗಳ ಸೇವೆಯನ್ನು ಮಾಡ್ತಾರೆ. ಅವರಿಗೂ ಸಹಿತ ಅಲ್ಲಮ ಪ್ರಭುದೇವರ ಅನುಗ್ರಹ ಆಶೀರ್ವಾದ ಸದಾ ಇರ್ಲಿ ಅಂತ ಹಾರೈಸುತ್ತೇನೆ. ನೀವೆಲ್ಲ ರೈತರು ಬಂದು ಇಲ್ಲಿವರೆಗೆ ನಿಂತು ನೀವು ಎಲ್ಲ ಟೈಮ್ ನೋಡ್ಲಾರ್ದನ ಇದು ಪ್ರಭುದೇವರ ಜಾತ್ರೆ, ನಮ್ಮ ದೇವರ ಜಾತ್ರೆ ಅನ್ನುವಂತ ನಿಮ್ಮಲ್ಲಿ ಅಭಿಮಾನವನ್ನು ಇಟ್ಟುಕೊಂಡು ನಿಂತು ಈ ಟೈಮ್ ಆದ್ರೂ ಸಹಿತ ನೀವೆಲ್ಲರೂ ನಿಂತಿದ್ರಲ್ಲ, ನಿಮಗೆಲ್ಲ ಧನ್ಯವಾದ ಅಂತ ಹೇಳ್ತೀನಿ.
ಓಂ ಶ್ರೀ ಅಲ್ಲಮಪ್ರಭು ಸ್ವಾಮಿಗಳಿಗೆ, ಓಂ ಶ್ರೀ ಗುರು ಅಲ್ಲಮಪ್ರಭು ಸ್ವಾಮಿಗಳಿಗೆ, ಓಂ ಶ್ರೀ ಗುರು ಅಲ್ಲಮಪ್ರಭು ಸ್ವಾಮಿಗಳಿಗೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್, ಜಯವಾಗಲಿ, ಜಯವಾಗಲಿ,
ರೈತ ಸಂಘಕ್ಕೆ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.
ಒಕ್ಕಟ್ಟಿರ್ಲಿ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಜಯವಾಗಲಿ, ಜಯವಾಗಲಿ. ನಾವು ಎಂದು ಹದಿನೆಂಟು ವರ್ಷದಿಂದ ಕಾರ್ಯಕ್ರಮ ಮಾಡಿದ್ರು ಪ್ರತಿ ಜಾತ್ರೆಯಲ್ಲಿ ಮೊದಲು ನಿಮ್ಮದೇ ಇರ್ತೈತಿ, ರೈತ ಮೊದಲ ಅಂತೇಳಿ ನಾವು ಆಚರಣೆ ಮಾಡ್ಕೊಂಡು ಬಂದೆವು. ಅದಕ್ಕೆ ಪ್ರತಿಯೊಬ್ಬರು ಬಂದರೆ ನಿಮ್ಮೆಲ್ಲರಿಗೆ ಆಶೀರ್ವಾದ ಇರಲಿ ಅಂತ ಹಾರೈಸುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮವನ್ನು ಕೊಡುತ್ತೇನೆ. ಇನ್ನೊಂದು ವಿಷಯ ಏನ್ ಹೇಳ್ಬೇಕಂದ್ರ, ದಿಂಗಾಲೇಶ್ವರ ಸ್ವಾಮೀಜಿಯವರು ಬರ್ತಾರೆ ಆರು ಗಂಟೆ ಮೂವತ್ತು ನಿಮಿಷಕ್ಕಂದ್ರ ಅವ್ರ ಕಾರ್ಯಕ್ರಮ ಚಾಲು ಆಕತಿ. ಅದಕ್ಕಾಗಿ ತಾವೆಲ್ಲರೂ ತಾವೆಲ್ಲರೂ ಏನೈತೆ ಅಂದ್ರ ಈ ಕಾರ್ಯಕ್ರಮ ಎಂತದಪ್ಪ ಅಂದ್ರ ದಿಂಗಾಲೇಶ್ವರ ಸ್ವಾಮೀಜಿ ಅವರು ನೀವು ಹೆಂಗ ಕೊಪ್ಪಳ ಸ್ತ್ರೀಗಳದ ಕೇಳ್ತಿರ್ಲ, ಅದಕ್ಕಿಂತ ಹೆಚ್ಚಿನ ಸ್ಥಾನದಲ್ಲಿ ಅವನ್ನು ಕೊಡುವಂತ ನುಡಿ ಮುತ್ತುಗಳನ್ನು ಕೊಡ್ಲಾಕ ಹಳೆಂಗಡಿ ಗ್ರಾಮಕ್ಕೆ ಬರ್ತಾರಂದ್ರ ನೀವೆಲ್ಲರೂ ಭದ್ರವಾಗಿ ಹೆಂಗಿರ್ಬೇಕಂದ್ರ ಆ ಅಲ್ಲಮ ಪ್ರಭುದರ ಆಶೀರ್ವಾದದಿಂದ ಹಳೆಂಗಡಿಗೆ ಗ್ರಾಮಕ್ಕೆ ಬಂದು ನಿಮಗೆ ಒಳ್ಳೆ ಜ್ಞಾನದ ದಾಸೋಹವನ್ನು ಕೊಡ್ಲಾಕ ಬರ್ತಾರೋ. ಆ ಜ್ಞಾನದ ದಾಸೋಹವನ್ನು ನೀವೆಲ್ಲರೂ ಪಡೆದುಕೊಂಡು ಪುನೀತರಾಗಬೇಕಂತೇಳಿ ಆ ಕಾರ್ಯಕ್ರಮಕ್ಕೆ ಊರಿನ ಗ್ರಾಮಸ್ಥರು ಅಷ್ಟೇ ಅಲ್ಲ, ಸಕಲ ಸದ್ಭಕ್ತರು ಎಲ್ಲಾ ಸುತ್ತಮುತ್ತಲಿರುವ ಎಲ್ಲರೂ ಬಂದು ಆ ಪಾತ್ರರಾಗಿ ನಿಮ್ಮ ಜೀವನವನ್ನು ಪವಿತ್ರವಾಗಿ ಮಾಡಿಕೊಳ್ಳಂತ ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಹೇಳುತ್ತೇನೆ. ನೀವೆಲ್ಲರೂ ಪ್ರತಿಯೊಬ್ಬರು ಅಪ್ಪನ ಜಾತ್ರೆಗೆ ತಪ್ಪದೆ ಬಂದು ಆ ದಿಂಗಾಲೇಶ್ವರ ಸ್ವಾಮೀಜಿಯವರ ಮಾತುಗಳನ್ನು ಕೇಳಿ ನಿಮ್ಮ ಜೀವನ ಪವಿತ್ರವಾಗಲಿ ಅಂತ ಹಾರೈಸುತ್ತಾ ಈ ಕಾರ್ಯಕ್ರಮಕ್ಕೆ ವಿರಾಮವನ್ನು ಕೊಡ್ತೇನೆ. ಓಂ ಶಾಂತಿ ಶಾಂತಿ.